ಅದಕ್ಕೆ ನಾನು ವಿನಂತಿಯನ್ನ ಮಾಡ್ತೇನೆ, ಈ ಸರ್ಕಾರ ಕೂಡಲೇ ಯಾವ್ಯಾವ ವಸ್ತುಗಳ ಬೆಲೆಯನ್ನು ಹೆಚ್ಚು ಮಾಡಿದಿರಾ, ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಹೆಚ್ಚು ಮಾಡಿದಿರಾ, ಹಾಲಿನ ಬೆಲೆಯನ್ನು ಹೆಚ್ಚು ಮಾಡಿದಿರಾ, ದಯಮಾಡಿ ವಾಪಸ್ ತೆಗೆದುಕೊಳ್ಳಿ. ನಿಮ್ಮ ಮನುಷ್ಯತ್ವ ಅನ್ನೋದಿದ್ರೆ, ಮುಖ್ಯಮಂತ್ರಿಗಳಿಗೆ ಏನಾದರೂ ಮನುಷ್ಯತ್ವ ಇದ್ರೆ ಮೊದಲು ಅದನ್ನು ವಾಪಸ್ ತೆಗೆದುಕೊಳ್ಳಿ. ಸಿದ್ದರಾಮಯ್ಯ ಅವರು ಹಿಂದುಳಿದವರ ಪರ, ದೀನದಲಿತರ ಪರ ಅಂತ ಹೇಳ್ತಾ ಇದ್ರು. ದೀನದಲಿತರ ಪರ ಅಲ್ಲ ಈ ಸರ್ಕಾರ, ಹಿಂದುಳಿದವರ ಪರವಲ್ಲ ಸರ್ಕಾರ ಇದು, ಸಾಮಾನ್ಯ ಜನರ ಪರ ಅಲ್ಲ ಈ ಸರ್ಕಾರ. ನೀವು ಹೆಚ್ಚು ಮಾಡ್ತಿರೋದೆಲ್ಲ ಯಾವ್ದನ್ನೇ ಹೆಚ್ಚು ಮಾಡ್ತಾ ಇದ್ದೀರಿ? ದೀನದಲಿತರಿಗೆ ಬರೆ ಹಾಕ್ತಕ್ಕಂಥದ್ದನ್ನೇ ಹೆಚ್ಚು ಮಾಡಿದಿರಿ, ಸಾಮಾನ್ಯ ಜನರಿಗೆ ಬರೆ ಹಾಕ್ತಕ್ಕಂಥದ್ದನ್ನೇ ಹೆಚ್ಚು ಮಾಡಿದಿರಿ. ಯಾವುದೇ ಬೆಲೆ ಇವತ್ತು ಮುಂಚೆ ಈ ಒಂದು ವರ್ಷದಿಂದ ಏನಿತ್ತು, 1.5 ವರ್ಷದಿಂದ ಏನಿತ್ತು, ಆ ಸ್ಥಿತಿನಲ್ಲಿ ಇಲ್ಲೇ ಇಲ್ಲ. ಎಲ್ಲ ಬೆಲೆಗಳನ್ನು ಹೆಚ್ಚು ಮಾಡಿದ್ದಾರೆ. ಒಂದ್ ರೀತಿ ಬೆಲೆ ಹೆಚ್ಚು ಮಾಡ್ತಕ್ಕಂಥ ಅಭಿಯಾನವನ್ನು ಎಲ್ಲ ಮಂತ್ರಿಗಳು ಮಾಡ್ತಾ ಇದ್ದಾರೆ. ಕೃಷಿ ಮಂತ್ರಿ ಮಾಡಿ ಆಯ್ತು, ಆಮೇಲೆ ನಮ್ಮ ಅಬಕಾರಿ ಸಚಿವರು, ಅಬಕಾರಿ ಸಚಿವರಂತೂ ಒಂದು ಕ್ವಾರ್ಟರ್ಗೆ 60 ರೂಪಾಯಿ ಹೆಚ್ಚು ಮಾಡಿದ್ರು. ಒಂದು ಕ್ವಾರ್ಟರ್ಗೆ 60 ರೂಪಾಯಿ. ಈಗ ಮತ್ತೆ ಹೆಚ್ಚು ಮಾಡಬೇಕು ಅಂತ ಯೋಚನೆ ನಡೀತಾ ಇದೆ ಅಲ್ಲಿ. ರಾಮಲಿಂಗಾರೆಡ್ಡಿ ಅವರು ನಾನೇನ್ ಕಮ್ಮಿ, ನಾನು ಬಸ್ ದರ ಹೆಚ್ಚಿಗೆ ಮಾಡ್ತೀನಿ, ಕಾಂಪಿಟಿಷನ್ ಇಳಿದಿದ್ದಾರೆ ಈ ಮಂತ್ರಿಗಳು, ಸ್ಪರ್ಧೆಗಿಳಿದಿದ್ದಾರೆ ಬೆಲೆ ಹೆಚ್ಚು ಮಾಡೋದ್ರಲ್ಲಿ. ಅವ್ರು ಹೆಚ್ಚು ಮಾಡಿದ್ರು, ನಾನ್ಯಾಕೆ ಹೆಚ್ಚು ಮಾಡಬಾರ್ದು, ನನ್ನ ಡಿಪಾರ್ಟ್ಮೆಂಟ್ ಅಲ್ಲೂ ಹಣ ಇಲ್ಲ. ಹೀಗೆ ಸರ್ಕಾರ ಒಂದಾದ ನಂತರ ಒಬ್ಬರಾದ್ರ ನಂತರ ಒಬ್ಬರು ಮಂತ್ರಿಗಳು ಬೆಲೆಯನ್ನು ಹೆಚ್ಚು ಮಾಡ್ತಕ್ಕಂಥ ಇದರಲ್ಲಿ ತೊಡಗಿದ್ದಾರೆ. ಇನ್ನೊಂದಿಷ್ಟು ಜನ ಮಂತ್ರಿಗಳು ಅವರು ಬೆಲೆಯನ್ನು ಹೆಚ್ಚಳ ಮಾಡೋದು, ಜೊತೆನಲ್ಲಿ ಈ ಸರ್ಕಾರದಲ್ಲಿ ಒಳ್ಳೆಯ ಹೆಸರು ಇದೆಲ್ಲ ಮುಗೀತು ಕತೆ. ಒಂದು ವರ್ಷದಲ್ಲಿನೇ ಈ ಸರ್ಕಾರಕ್ಕೆ ಎಷ್ಟು ಕೆಟ್ಟ ಹೆಸರು ಬರಬೇಕು, ಕೆಟ್ಟ ಹೆಸರು ಬಂದಾಯ್ತು. ಇನ್ನೇನು ಉಚ್ಚುಮುಂಡೆ ಮದುವೆನಲ್ಲಿ ಉಂಡವನೇ ಜಾಣ, ಗಾದೆ ಬಹಳ ಚೆನ್ನಾಗಿದೆ. ಉಚ್ಚುಮುಂಡೆ ಮದುವೆನಲ್ಲಿ ಉಂಡವನೇ ಜಾಣ ಅನ್ನೋ ರೀತಿನಲ್ಲಿ ಈ ಸರ್ಕಾರದಲ್ಲಿ ಅರ್ಧ ಡಜನ್ DCMಗಳು ಆಗೋದಕ್ಕೆ ಹೊರಟಿದ್ದಾರೆ. ಈ ಸರ್ಕಾರ ಎಷ್ಟು ದಿನ ಇರುತ್ತೋ ಬಿಡುತ್ತೋ ಗೊತ್ತಿಲ್ಲ. ಆದಷ್ಟು ಬೇಗ ನಾವು DCM ಆಗೋಣ, ಆದಷ್ಟು ಬೇಗ ನಾನು ಮಂತ್ರಿ ಆಗೋಣ, ಆದಷ್ಟು ಬೇಗ ಹಣ ನಮ್ಮ ನಮ್ಮ ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಮಾಡೋಣ. ಈ ಸರ್ಕಾರ ಲೂಟ್ ಸರ್ಕಾರ ಇದು, ಲೂಟಿಕೋರರ ಸರ್ಕಾರ ಇದು. ಈಗ ನಾಗೇಂದ್ರ ಅವರು ಅದು ಎಷ್ಟು ತಪ್ಪು ಮಾಡಿದ್ರು, ಅದು ಎಷ್ಟು ವಿಪ್ ಮಾಡಿದ್ರೋ ಗೊತ್ತಿಲ್ಲ, ಆದ್ರೆ ಅವ್ರ ತಲೆದಂಡ ಆಯ್ತು. ಆಕ್ಚುಲಿ ತಲೆದಂಡ ಆಗ್ಬೇಕಾಗಿದ್ ಯಾರ್ದು? ಮುಖ್ಯಮಂತ್ರಿದು, ಫೈನಾನ್ಸ್ ಮಿನಿಸ್ಟರ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಇದೆಲ್ಲ ಅಕೌಂಟ್ಗಳು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಅಕೌಂಟ್ಗಳಿಗೆ ಹಣ ಹೋಯ್ತಲ್ಲ, ಸಿದ್ದರಾಮಯ್ಯ ಅವರೇನ್ ನಿದ್ರೆ ಮಾಡ್ತಾ ಇದ್ರ?